ಪಿಗ್ಮೆಂಟೇಷನ್ ಅಂದ್ರೇನೆ ಒಂದು ದೊಡ್ಡ ತಲೆನೋವು ಅಲ್ವಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಪಿಗ್ಮೆಂಟೇಷನ್ ಅಂದ್ರೆ ಮುಖದಲ್ಲಿ ಒಂದ್ ರೀತಿ ಕಪ್ಪದಾಗಿ ಒಂದು ಮೋಡ ರೀತಿ ಆಗೋಗಿರುತ್ತೆ. ಅದನ್ನ ಇಟ್ಕೊಂಡು ನಾವು ಓಡಾಡೋದು ಮತ್ತೆ ನಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಅದು ಒಂದ್ ರೀತಿ ನಮ್ಗೆ ತಲೆನೋವೇ ತಂದಿರುತ್ತೆ. ಸೊ ಈ ತಲೆನೋವು ಮತ್ತೆ ಬರ್ಲೇಬಾರ್ದು, ನಮ್ಗೆ ಕಡಿಮೆ ಆಗ್ಬೇಕು ಅನ್ನೋದಾದ್ರೆ ತುಂಬಾ ಸುಲಭವಾದ ಮೂರೇ ವಸ್ತುಗಳಿಂದ ತಯಾರಾಗುವಂತ ಈ ಒಂದು ರೆಮಿಡಿಯನ್ನ ಟ್ರೈ ಮಾಡಿ. ಯಾವಾಗ ಹಚ್ಬೇಕು, ಎಷ್ಟು ದಿನ ಹಚ್ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದ್ಲಿಗೆ ಇಲ್ಲಿ ನಮ್ಗೆ ಕಸ್ತೂರಿ ಅರಿಶಿನ ಬೇಕಾಗತ್ತೆ. ಅಂದ್ರೆ ಅಡುಗೆ ಮನೇಲಿ ಯೂಸ್ ಮಾಡೋ ಅಂಥದ್ದನ್ನ ಯೂಸ್ ಮಾಡಬೇಡಿ, ಒಂದು ಚಿಟಿಕೆ ಅಷ್ಟು ಸಾಕು. ಜಾಸ್ತಿ ಮುಖದ ಪೂರ್ತಿ ನಮ್ಗೆ ಪಿಗ್ಮೆಂಟೇಷನ್ ಜಾಸ್ತಿ ಇದೆ ಅಂದ್ರೆ ಒಂದ್ ಎರಡರಿಂದ ಮೂರ್ ಚಿಟಿಕೆ ಹಾಕೋಬಹುದು. ಈ ಒಂದು ಅರಿಶಿನ ನಮ್ಗೆ ಆಂಟಿ ಇನ್ಫ್ಲಮೇಟರಿ ಗುಣ ಇರೋದ್ರಿಂದ ನಮ್ಮ ಒಂದು ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸು, ಕಪ್ಪು ಕಲೆ ಏನೇ ಇದ್ರೂ ಇದನ್ನೆಲ್ಲ ಲೈಟ್ ಮಾಡುತ್ತೆ. ಮತ್ತೆ ನಮ್ಮ ಸ್ಕಿನ್ನ ವೈಟ್ನಿಂಗ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಾನು ಜ್ಯೇಷ್ಠ ಮಧು ಅಂದ್ರೆ ಮುಲೇಟಿ ಪೌಡರ್ ಅನ್ನ ತಗೊಳ್ತಾ ಇದ್ದೀನಿ. ಇದನ್ನ ನಾವು ಹೊಟ್ಟೆ ಕೂಡ ತಗೊಳ್ಬೋದು, ತುಂಬಾನೇ ಒಳ್ಳೇದು. ಈ ಮುಲೇಟಿ ಪೌಡರು ನಮ್ಮ ಮೆಲನಿನ್ ಪ್ರೊಡಕ್ಷನ್ ಅನ್ನ ಕಡಿಮೆ ಮಾಡುತ್ತೆ. ಈ ಮೆಲನಿನ್ ಇಂದಾನೆ ನಮ್ಮ ಸ್ಕಿನ್ ಡಾರ್ಕ್ ಆಗಿ ಪಿಗ್ಮೆಂಟೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಮುಲೇಟಿ ಪೌಡರು ತುಂಬಾ ಒಂದು ಒಳ್ಳೆ ಇಲ್ಲಿ ರೋಲ್ ಅನ್ನ ಪ್ಲೇ ಮಾಡುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಆಲೂಗಡ್ಡೆಯನ್ನ ತಗೊಂಡಿದ್ದೀನಿ. ಆಲೂಗಡ್ಡೆ ಅಂತೂ ತುಂಬಾನೇ ಒಳ್ಳೇದು ನಮ್ಮ ಸ್ಕಿನ್ನಿಗೆ. ಇದನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ನಂತರ ಇಲ್ಲಿ ನಾನು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಆಲೂಗಡ್ಡೆ ಆದ್ರೆ ಸಾಕು, ಯಾಕಂದ್ರೆ ನಮ್ಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಆಲೂಗಡ್ಡೆ ರಸ ಬೇಕು ಅಷ್ಟೇನೆ. ಆಲೂಗಡ್ಡೆನೂ ಅಷ್ಟೇ ಒಂದು ನ್ಯಾಚುರಲ್ ಬ್ಲೀಚಿಂಗ್ ಇರೋದ್ರಿಂದ ಇದು ನಮ್ಮ ಒಂದು ಮುಖದಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಈ ಕಪ್ಪು ಕಲೆ ಏನೇ ಇಲ್ಲ ಇದ್ರೂನು ಅದನ್ನೆಲ್ಲ ನಮ್ಗೆ ಫೇಡ್ ಮಾಡುತ್ತೆ. ಅಂದ್ರೆ ಲೈಟ್ ಮಾಡಿ ನಮ್ಮ ಸ್ಕಿನ್ಗೆ ಗ್ಲೋನೆಸ್ ಕೊಡುತ್ತೆ. ಈಗಿದು ಗ್ರೇಟ್ ಆಗಿದೆ. ಈಗ ಇದನ್ನ ಚೆನ್ನಾಗಿ ನಾವು ಹಿಂಡ್ಕೊಂಡ್ಬಿಟ್ರೆ ಒಂದು ಟೇಬಲ್ ಸ್ಪೂನ್ ಅಷ್ಟು ರಸ ನಮ್ಗೆ ಸಾಕಾಗುತ್ತೆ. ಪೊಟ್ಯಾಟೊ ಜ್ಯೂಸ್ ಅಂತೂ ತುಂಬಾನೇ ಒಳ್ಳೇದು. ಬೇಕಿದ್ರೆ ಇದ್ರ ರಸನ ತೆಗೆದು ನಾವು ಐಸ್ ಕ್ಯೂಬ್ ತರ ಮಾಡಿಟ್ಕೊಂಡು ಆ ಫ್ರೀಸರ್ ಅಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಈ ಕ್ಯೂಬನ್ನು ಕೂಡ ನಮ್ಮ ಮುಖದಲ್ಲಿ ಆಗಾಗ ರಬ್ ಮಾಡ್ತಾ ಇರ್ಬೋದು. ಅದರಿಂದ ಕೂಡ ನಮ್ಗೆ ಒಂದು ರಿಲ್ಯಾಕ್ಸ್ ಸಿಗುತ್ತೆ. ಮತ್ತೆ ಡಾರ್ಕ್ ಸರ್ಕಲ್ಸು, ಈ ಪಿಗ್ಮೆಂಟೇಷನ್ ಇದೆಲ್ಲಾನು ಆಲ್ಮೋಸ್ಟ್ ನಮ್ಗೆ ಲೈಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ರಸ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಟಿಪ್ ಹೇಳ್ತೀನಿ ಅಂತ ಹೇಳಿದೆ. ಸೊ ನಾವು ಈ ರೀತಿ ಯಾವುದೇ ಒಂದು ರೆಮಿಡೀಸ್ ಅನ್ನ ಮಾಡೋದ್ ಬೇಡ ನಮ್ಗೆ, ಮತ್ತೆ ಸನ್ ಟ್ಯಾನ್ ಕೂಡ ಆಗ್ಬಾರ್ದು, ಸನ್ ಎಕ್ಸ್ಪರ್ಟ್ ರೀತಿ ಕೆಲಸನೂ ಮಾಡ್ಬೇಕು ಅನ್ನೋದಾದ್ರೆ ಎಲ್ಲಾರ್ ಮನೆಗಳಲ್ಲೂ ಇದ್ದೇ ಇರುತ್ತೆ ಅಲೋವೆರಾ ಪ್ಲಾಂಟು. ಈ ಅಲೋವೆರಾದ ಒಂದು ಎಲೆ ಕಿತ್ಕೊಂಡು ಮೊದ್ಲಿಗೆ ಅದ್ರಲ್ಲಿ ಎಲ್ಲೋ ಅಂಶ ಬರುತ್ತೆ, ಅದನ್ನ ರಿಮೂವ್ ಮಾಡ್ಕೋಬೇಕು. ಸ್ವಲ್ಪ ನೀರಲ್ಲಿ ಬಿಟ್ಟು ನಂತರ ನಾವು ಅದನ್ನ ಆ ನೀರನ್ನ ಚೆಲ್ಲಿ ಆ, ಮತ್ತೆ ಅದನ್ನ ಯೂಸ್ ಮಾಡ್ಬೋದು. ಆ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಏನ್ ಜೆಲ್ಲಿ ಇರುತ್ತೆ ಅದನ್ನ ನಾವು ನೈಟು ಹಚ್ಕೊಂಡು ಮುಖಕ್ಕೆ ಬೆಳಗ್ಗೆ ಹೊತ್ತು ನಾವು ರೆಗ್ಯುಲರ್ ಮುಖ ವಾಶ್ ಮಾಡಿದ್ರು ಸಾಕು. ತುಂಬಾನೇ ಒಂದು ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡುತ್ತೆ.
ನೋಡ್ತಾ ಇದ್ದೀರಲ್ಲ, ಈಗ ವಿಡಿಯೋಗೆ ಬರೋಣ. ನಮ್ಮ ಒಂದು ಆ ಕನ್ಸಿಸ್ಟೆನ್ಸಿ ಕೂಡ ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಮುಲೇಟಿ ಪೌಡರ್ ಅಂತೂ ತುಂಬಾನೇ ಒಳ್ಳೇದು. ಹೊಟ್ಟೆಗೂ ಕೂಡ ತಗೊಳ್ಳಿ ಒಂದು ಟೇಬಲ್ ಸ್ಪೂನ್ ಅಷ್ಟು, ಮತ್ತೆ ನೀವು ಮುಖಕ್ಕೂ ಕೂಡ ಇದನ್ನ ಹಾಕೋಬಹುದು. ತುಂಬಾ ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಸಿಕ್ಕಾಪಟ್ಟೆ ಸಿಗುತ್ತೆ. ಸೊ ನೋಡಿದ್ರಲ್ಲ, ಈ ಒಂದು ರೆಮಿಡಿನ ವಾರಕ್ಕೆ ಮೂರು ದಿನ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಆದಷ್ಟು ನೈಟ್ ಈ ರೆಮಿಡಿನ ಮಾಡ್ಕೊಳ್ಳಿ. ವಾರದಲ್ಲಿ ಮೂರು ದಿನ ಮಾಡ್ಕೊಳ್ಬೇಕು. ಇದನ್ನ ನೀಟಾಗಿ ಫೇಸನ್ನ ವಾಶ್ ಮಾಡ್ಕೊಂಡು ಡ್ರೈ ಮಾಡ್ಕೊಂಡು ಈ ರೀತಿಯಾಗಿ ಹಚ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಹಾಲಲ್ಲಿ ಕೂಡ ನಾವು ಫೇಸನ್ನ ಕ್ಲೀನ್ ಮಾಡ್ಕೋಬಹುದು. ಚೆನ್ನಾಗಿ ಫುಲ್ಲು ಫೇಸಿಗೂ ಕೂಡ ಹಾಕೋಬಹುದು, ಇಲ್ಲ ನಮಗೆ ಬರೀ ಪಿಗ್ಮೆಂಟೇಷನ್ ಎಲ್ಲಿದೆ ಅಲ್ಲಿ ಕೂಡ ಹಾಕೊಳ್ಬೋದು. ಹಾಕೊಂಡು ಇದನ್ನ ಡ್ರೈ ಆಗ್ಲಿಕ್ಕೆ ಬಿಟ್ಬಿಡೋಣ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡೋಣ. ಡ್ರೈ ಆದ ನಂತರ ನಾವು ಇದನ್ನ ವಾಶ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಒಂದು ಹದಿನೈದು ನಿಮಿಷ ಬಿಟ್ಟಿದ್ದೀನಿ. ಈಗ ಇದು ಡ್ರೈ ಆಗಿದೆ. ಇದು ತುಂಬಾ ಒಂದು ಒಳ್ಳೆ ರೆಮಿಡಿ ಅಂತ ಅನ್ಕೊಳ್ತೀನಿ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಡಿಯರ್ ವ್ಯೂವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Have a nice day. Take care. Bye bye.